ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತೇಶ್. ದೇಶ ವಿದೇಶ ಮತ್ತು ರಾಜ್ಯದಲ್ಲಿ ನಡೆದಂತಹ ಪ್ರಮುಖ ಘಟನೆಗಳನ್ನ ಮೆಲುಕು ಹಾಕುವಂತಹ ಒಂದು ವಿಶೇಷ ಕಾರ್ಯಕ್ರಮ ಅದು ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್. ಇವತ್ತು ರಾಜ್ಯ ಮಟ್ಟದಲ್ಲಿ ನಡೆದಂತಹ ಅನೇಕ ವಿಷಯಗಳ ಕುರಿತು ಮತ್ತು ಬೀದರ್ ಜಿಲ್ಲೆಯಲ್ಲಿ ನಡೆದಂತಹ ಅನೇಕ ಘಟನೆಗಳ ಕುರಿತು ಇವತ್ತು ಮೆಲುಕು ಹಾಕೋಣ. ವಿಶೇಷವಾಗಿ ನಿನ್ನೆ ಸಿಎಂ ಸಿದ್ದರಾಮಯ್ಯ ಕಲಬುರಗಿ ನಗರಕ್ಕೆ ಆಗಮಿಸಿದ್ರು. ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಅಂಗವಾಗಿ ಅವರು ಏನು ಮೈದಾನದಲ್ಲಿ ಪರೇಡ್ ಕೂಡ ಮಾಡಿದ್ರು. ಅವರಿಗೆ ಎಲ್ಲರೂ ಪೊಲೀಸ್ನ ವಿವಿಧ ತುಕ್ಕಡಿಗಳಿಂದ ಗೌರವ ಕೂಡ ಸಲ್ಲಿಸಲಾಗಿತ್ತು. ಅದಾದ ಬಳಿಕ ಸಂಜೆ 4 ಗಂಟೆಗೆ ವಿಶೇಷ ಸಂಪುಟ ಸಭೆಯನ್ನು ಕೂಡ ಕರೀತಾರೆ. ರಾಜ್ಯದ ಎಲ್ಲ ಸಚಿವರು, ಬಹುತೇಕ ಎಲ್ಲ ಸಚಿವರು ಅದರಲ್ಲಿ ಭಾಗಿಯಾಗಿದ್ರು. ವಿಶೇಷವಾಗಿ ಆ ಒಂದು ಸಚಿವ ಸಂಪುಟದಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಒತ್ತು ಕೊಡಲಾಗಿದೆ. ಆದರೆ ಬೀದರ್ ಜಿಲ್ಲೆಗೆ ಕೆಲವೊಂದು ಹೆಚ್ಚಿನ ಒತ್ತನ್ನು ಕೊಟ್ಟು ಕೆಲವೊಂದು ಅನುದಾನ ಮತ್ತು ಕೆಲವೊಂದು ಕಾಮಗಾರಿಗಳಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೀದರ್ ನಗರಸಭೆಯನ್ನ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ್ದಾರೆ. ಅದೇ ರೀತಿ 59.80 ಕೋಟಿಯಲ್ಲಿ 3 ಮಹಡಿ ಉಳ್ಳ ಬೀದರ್ ಜಿಲ್ಲಾ ಕಚೇರಿಗಳ ಸಂಕೀರ್ಣ ಕಟ್ಟಡಕ್ಕೆ ಅನುಮೋದನೆಯನ್ನು ಸಿಕ್ಕಿದೆ. ಅದೇ ರೀತಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಕೂಡ ವಿಶೇಷ ಯೋಜನೆಯನ್ನು ರೂಪಿಸಲಾಗಿದೆ ಮತ್ತು ಹೊನ್ನಿಕೇರಿ ಹಾಗೂ ಬೀದರ್ನ ಶಹಾಪುರ್ ಮೀಸಲು ಅರಣ್ಯ ಪ್ರದೇಶವನ್ನು ಪ್ರವಾಸೋದ್ಯಮ ಕೇಂದ್ರವಾಗಿ ಮಾಡಲಿಕ್ಕೆ ವಿಶೇಷವಾಗಿ ಕಾಳಜಿಯನ್ನು ವಹಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಸಂಸ್ಥೆಯ ಪ್ರಧಾನ ಸಂಪಾದಕರಾಗಿರುವಂತಹ ಶ್ರೀ ಶಿವಶರಣಪ್ಪ ವಾಲಿಯವರ ಜೊತೆ ಈ ಒಂದು ವಿಷಯಗಳ ಕುರಿತು ಚರ್ಚೆ ನಡೆಸೋಣ. ಸರ್, ಬೀದರ್ಗೆ ಸಾಕಷ್ಟು ಒತ್ತನ್ನು ಕೊಡಲಾಗಿದೆ. ಬಹುತೇಕ ಹಲವು ವರ್ಷಗಳಿಂದ ಹಿರಿಯರ ಹೋರಾಟಕ್ಕೆ ಇವತ್ತು ಪ್ರತಿಫಲ ಸಿಕ್ಕ ಹಾಗೆ ಅನ್ನಿಸ್ತಾ ಇದೆ ಸರ್, ಈ ಒಂದು ಯೋಜನೆಗಳಿಗೆ ಅನುಮೋದನೆ ಕೊಟ್ಟಿರೋದ್ರ ಹಿಂದೆ.
ನೋಡಿ, ಒಂದೇ ಮಾತರ ಆತ್ಮೀಯರೇ, ಮೊಟ್ಟ ಮೊದಲು ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ಬೀದರ್ ಜಿಲ್ಲೆಯ ನಾಗರಿಕರ ವತಿಯಿಂದ ನಾನು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳ್ತೇನೆ. ಅನೇಕ ವರ್ಷಗಳ ಹಿಂದಿನಿಂದ ಬೀದರ್ ಜಿಲ್ಲೆ ನಿರ್ಲಕ್ಷಿಸಲ್ಪಟ್ಟಿದೆ.
ಹೌದು
ಸರ್ಕಾರ ಯಾರದೇ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಬರಲಿ, ಅವರು ಈ ಕಡೆಗೆ ಗಮನ ಕೊಡುವ ನಾಟಕ ಮಾಡಿದ್ದಾರೆ ವಿನ ಗಮನ ಹರಿಸಿಲ್ಲ.
ಹೌದು ಸರ್.
ಒಂದು ಕಾಲಕ್ಕೆ ಬೀದರ್ ರಾಜಧಾನಿಯಾಗಿತ್ತು.
ಹೌದು.
ಅಂಥ ಮಹತ್ವದ ಐತಿಹಾಸಿಕ, ಧಾರ್ಮಿಕ, ಸಾಂಸ್ಕೃತಿಕ ಹಿನ್ನೆಲೆ ಉಳ್ಳ ಬೀದರಿಗೆ ರಾಜಕಾರಣದ ಹಿನ್ನೆಲೆಯಿಂದ ಅದನ್ನು ನಿರ್ಲಕ್ಷಿಸ್ತಾ ಬಂದರು. ಇವಾಗ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರು ದಿಟ್ಟ ಹೆಜ್ಜೆಯನ್ನು ಇಟ್ಟು ನಮ್ಮ ಜಿಲ್ಲೆಗೆ ಕೆಲವು ವಿಶೇಷ ಕೊಡುಗೆಯನ್ನು ಬರುವಂತೆ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೂ ಸರ್ಕಾರಕ್ಕೂ ಮತ್ತೊಮ್ಮೆ ಅಭಿನಂದನೆ. ಇವಾಗ ಬೀದರ್ ಜಿಲ್ಲೆಯ ನಗರಸಭೆಯನ್ನು ಮಹಾನಗರ ಪಾಲಿಕೆಯನ್ನಾಗಿ ಮಾಡುವುದನ್ನಾಗಿ ಹೇಳಿದ್ದಾರೆ.
ನಗರ ಪಾಲಿಕೆ
ಸಂತೋಷದ ಸಂಗತಿ. ಆದರೆ ಒಂದು ಮಾತು ಇಲ್ಲಿ ಸ್ಪಷ್ಟವಾಗಿ ನಾನು ಹೇಳಬಯಸ್ತೀನಿ, ಕೇವಲ ಮಹಾನಗರ ಪಾಲಿಕೆ ಹೆಸರಾಗಬಾರ್ದು. ಅದಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಸೌಕರ್ಯ, ಹಣ, ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಅದನ್ನು ಕೂಡ ಮಂಜೂರಿ ಆಗಬೇಕು. ಯಾಕೆ ಮಾತು ಹೇಳ್ತೀನಿ ಅಂದರೆ, ನಮ್ಮ ಹತ್ತಿರ ವಿಶ್ವವಿದ್ಯಾಲಯ ಆಗಿದೆ, ಆದರೆ ಒಂದು ಮಹಾವಿದ್ಯಾಲಯಕ್ಕೆ ಇರ್ತಕ್ಕಂಥ ಸೌಕರ್ಯ ಏನು ಬೇಕೋ ಅದು ಇಲ್ಲ. ಅಂದರೆ ನೆಪ ಮಾತ್ರಕ್ಕೆ ಮಹಾನಗರ ಪಾಲಿಕೆ ಅಂತಕ್ಕಂಥದ್ದು ಆಗಬಾರ್ದು. ಮಹಾನಗರ ಪಾಲಿಕೆ ಮಾಡಿದರೆ ತುಂಬ ಸಂತೋಷ ಇದೆ. ಈಗ ತಾವು ನಿರ್ಣಯ ತೆಗೆದುಕೊಂಡಿದ್ದಾರೆ, ಅದಕ್ಕಾಗಿ ಅವರಿಗೆ ಅಭಿನಂದನೆ. ಆಮೇಲೆ ಕೆಲವು ಹಳ್ಳಿಗಳನ್ನು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದಾರೆ.
32 ಹಳ್ಳಿಗಳನ್ನು.
32 ಹಳ್ಳಿಗಳ ಗ್ರಾಮ ಪಂಚಾಯತ್,
ಇಲ್ಲ ಇಲ್ಲ, 32 ಗ್ರಾಮಗಳು, 9 ಗ್ರಾಮ ಪಂಚಾಯತ್ಗಳು.
9 ಗ್ರಾಮ ಪಂಚಾಯತ್ಗಳು, 9 ಗ್ರಾಮ ಪಂಚಾಯತ್ಗಳು ಅವರು ತಗೊಳ್ತಾ ಇದ್ದಾರೆ.
ಹೌದು ಸರ್.
ಆ 9 ಗ್ರಾಮ ಪಂಚಾಯತ್ಗಳಲ್ಲಿ ಬರ್ತಕ್ಕಂಥ 32 ಹಳ್ಳಿಗಳು ಸಹ ಬೀದರ ಮಹಾನಗರ ಪಾಲಿಕೆಯಲ್ಲಿ ಸೇರಿಕೊಂಡು ಇದು ಒಂದು ಮಹಾನಗರ ಪಾಲಿಕೆಯಾಗಿ ಪರಿವರ್ತನೆ ಆಗುವ ಕನಸು ಬೇಗನೆ ಕಂಡು ಬರುತ್ತದೆ. ಅದಕ್ಕೆ ಧನ್ಯವಾದ.
ಸರ್, ಇನ್ನು ಅದೇ ರೀತಿ ಎಲ್ಲ ಹಳ್ಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸಲುವಾಗಿ ಬೀದರ್ ಹಾಗೂ ಕಲಬುರಗಿ ಜಿಲ್ಲೆ ಕೆಲವೊಂದು ಹಳ್ಳಿಗಳಿಗೆ ನಾರಾಯಣಪುರ ಜಲಾಶಯದಿಂದ 7,200 ಕೋಟಿ ರೂಪಾಯಿ ಅಂದಾಜು ಮೊತ್ತದಲ್ಲಿ ಒಂದು ಕಾಮಗಾರಿಗೆ ಅನುಮೋದನೆ ನೀಡಲಾಗಿದೆ. ಆದರೆ ಅದರಲ್ಲಿ ಅರ್ಧದಷ್ಟು ಹಣ ಕೇಂದ್ರಕ್ಕೆ ಭರಿಸಬೇಕು ಅಂತ ಮುಖ್ಯಮಂತ್ರಿ ಅವರು ಹೇಳ್ತಿದ್ದಾರೆ ಸರ್. ಈ ಒಂದು ಯೋಜನೆ ಯಶಸ್ವಿ ಆದರೆ ಬೀದರ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ನೀಗಬಹುದಾ ಸರ್ ಅಂತ?
ನೋಡಿ, ಎಂಥ ನಾಚಿಗೇಡಿತನದ ಸಂಗತಿ ನಾವು ವಿಚಾರ ಮಾಡಬೇಕು. ನಾವು ಸ್ವತಂತ್ರ ಆಗಿ 75 ವರ್ಷ ಕಳೆದು ಹೋದ್ವು, ಆದರೆ ಇವತ್ತಿನವರೆಗೆ ಎಲ್ಲ ಗ್ರಾಮಗಳಿಗೆ ಸ್ವಚ್ಛವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲು ಆಗಿಲ್ಲ.
ಹೌದು ಸರ್.
ಅದು ಸರ್ಕಾರ ಯಾರೇ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಇವ್ರು ಇರಲಿ, ಅವ್ರು ಹಣ ಕೊಡಬೇಕು ಇವ್ರು ಹಣ ಕೊಡಬೇಕು ಅಂತ ಹೇಳ್ಕೊಂಡು ಅವ್ರು ಕೊಟ್ಟಿಲ್ಲ ಅಂತ ಇವ್ರು ಮಾಡೋದಿಲ್ಲ, ಇವರು ತಮ್ಮ ಭಾಗ ಕೊಟ್ಟಿಲ್ಲ ಅಂತ ಅವ್ರು ಮಾಡೋದಿಲ್ಲ. ಈ ರೀತಿ ಮಾಡಿ ಕುಡಿಯುವ ನೀರಿನ ವ್ಯವಸ್ಥೆ ನಿಲ್ಲಬಾರ್ದು.
ಹೌದು ಸರ್.
ಪುಕ್ಕಟೆ ಅಂಕಿ ಹಂಚ ಕೆಲಸ ಮಾಡ್ತಾರೆ, ಕೇಂದ್ರದವರು ಮಾಡ್ತಾರೆ, ರಾಜ್ಯದವರು ಮಾಡ್ತಾರೆ.
ಹೌದು
ಆದರೆ ಪುಕ್ಕಟೆ ನೀರು ಕೊಡೋ ವ್ಯವಸ್ಥೆ ಮಾಡುವ ಆಗುತ್ತಾ ಇಲ್ಲ.
ಹೌದು
ಇದು ಎಂಥ ವಿಪರ್ಯಾಸ. ಸಮಾಜಕ್ಕೆ ಮೊಟ್ಟ ಮೊದಲು ಜೀವಾಳ ಗಾಳಿ ಮತ್ತು ನೀರು. ಅದನ್ನು ಅವರು ಅರ್ಧ ಕೊಡಬೇಕು, ಇವರು ಅರ್ಧ ಕೊಡಬೇಕು. ಅದು ಏನಿದೆ ನೀವು ರಾಜಕೀಯ ವ್ಯವಸ್ಥೆ ನೀವು ಮಾಡ್ಕೊಳ್ಳಿ. ಆದರೆ ಒಂದು ಘೋಷಣೆ ಮಾಡಿ ಮುಖ್ಯಮಂತ್ರಿಯವರೇ, ನಾವು ಯಾವುದೇ ಪರಿಸ್ಥಿತಿ ಯಾರು ಕೊಡ್ತಾರೋ ಬಿಡ್ತಾರೋ, ಸರ್ಕಾರ ನಡೆಸೋದು ನನ್ನ ಜವಾಬ್ದಾರಿ, ಅದಕ್ಕಾಗಿ ನಾನು ನೀರು ಕೊಡ್ತೀನಿ, ಹಣ ಯಾವಾಗಾದರೂ ವಸೂಲು ಮಾಡ್ಕೊಡ್ರಿ, ಕೊಡ್ರಿ ಬಿಡ್ರಿ, ನಿಮ್ಮದು ಇಬ್ಬರದು ಸರ್ಕಾರ ಒಂದೇ, ಪಕ್ಷ ಅಷ್ಟೇ ಬೇರೆ, ಅದಕ್ಕೆ ಆ ಹಣ ನೀವು ತಗೊಳ್ಳೋದು ಮಾಡೋದು ಏನಾದರೂ ಮಾಡಿರಿ, ಆದರೆ ನೀರು ಕೊಡೋದು ಮಾತ್ರ ಮಾಡಬೇಕು. ಆದರೆ ಬೀದರ್ ಪ್ರಾಪರ್ ನಗರಕ್ಕೆ ಮಾಂಜ್ರಾ ನೀರು ಬರ್ತಾ ಇದೆ, ಅದಕ್ಕಾಗಿ ಇಲ್ಲೇನು ಕೊರತೆ ಆಗೋದಿಲ್ಲ.
ಅದಕ್ಕೆ ಬೇರೆ ಬೇರೆ ಎಲ್ಲ ಗ್ರಾಮಗಳಿಗೆ ಆಗಬೇಕಾದ್ರೆ ಅದನ್ನು ಮಾಡಬೇಕು. ಕುಡಿಯುವ ನೀರು ಬರ್ತದೆ, ಆದರೆ ಭೂಮಿಗೆ ಕೊಡ್ತಕ್ಕಂಥ ನೀರು ಹೋಗ್ತದೆ ಅಂತ ಹೇಳಬೇಕಾಗ್ತದೆ.
ಸರ್, ಇವಾಗ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕೆಲವೊಂದು ಗ್ರಾಮಗಳನ್ನ ಸೆಲೆಕ್ಟ್ ಮಾಡಿ ಈಗಾಗಲೂ ಕಾಮಗಾರಿ ನಡೀತಾ ಇದೆ ಸರ್. ಅದು ನರೇಂದ್ರ ಮೋದಿ ಅವರ ಒಂದು ಕನಸಿನ ಯೋಜನೆ ಅದು. ಆದರೆ ಇಲ್ಲಿಯೂ ಗುತ್ತಿಗೆದಾರರ ಒಂದು ಇದರಿಂದ ಆ ಕಾಮಗಾರಿಗಳು ಸರಿಯಾಗಿ ನಡೀತಾ ಇಲ್ಲ ಸರ್ ಬೀದರ್ ಜಿಲ್ಲೆಯಲ್ಲಿ.
ಅಲ್ಲ, ನೀರಿನ ವ್ಯವಸ್ಥೆ ಯಾವಾಗಲೂ ಕೊರತೆ ಇಲ್ಲ ಬೀದರ್ ಜಿಲ್ಲೆಗೆ.
ಓಕೆ.
ಆದರೆ ಸರ್ಕಾರದ ನಿರ್ಲಕ್ಷ್ಯ, ಜನರದ ಅಜ್ಞಾನ ಅದೆಲ್ಲ ಸೇರಿಕೊಂಡು ಅದನ್ನು ಆಗ್ತಾ ಇದೆ. ಪ್ರತಿಯೊಂದು ಗ್ರಾಮ, ಒಂದು 2-3 ಗ್ರಾಮಗಳು ಬಿಟ್ಟರೆ ಅಲ್ಲಿ ಒಂದು ಕೆರೆ ಇದೆ.
ಹೌದು.
ನಮ್ಮ ಬೀದರ್ ಜಿಲ್ಲೆಗೆ ನೀರಿನ ಕೊರತೆದಿಲ್ಲ.
ಹೌದು.
ಆದರೆ ಅದು ಕೆಲವು ಒತ್ತುವರಿಯಾಗಿವೆ, ಕೆಲವು ತಿಪ್ಪಿಗುಂಡೆಗಳಾಗಿವೆ, ಕೆಲವರು ಮನೆಗಳು ಕಟ್ಕೊಂಡು ಇದು ಮಾಡಿದ್ದಾರೆ.
ಹೌದು. ಹೌದು.
ನೋಡಿ, ನಮ್ಮದು ಹೆಗ್ಡೆ ಅವರು ಒಂದು ಯೋಜನೆಯನ್ನು ಹಾಕ್ಕೊಂಡು ಕೆರೆಗಳನ್ನು ನಿರ್ಮಾಣ ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿ, ರಾಜ್ಯದ ತುಂಬ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿಂದ ಒಂದು ಕೆರೆಯನ್ನು ಅವರು ಮಾಡಿದ್ದಾರೆ.
ಹೌದು.
ಈ ರೀತಿಯಿಂದ ಸರ್ಕಾರ ಮನಸ್ಸು ಮಾಡಿದರೆ ಆ ಗ್ರಾಮದವರೇ ಕೂಡಿಕೊಂಡು ಅದನ್ನು ಮಾಡ್ಬೋದು.
ಹೌದು.
ಅದಕ್ಕೆ ಪ್ರೋತ್ಸಾಹ ಬೇಕು. ಅದ್ರ ಸಲುವಾಗಿ ನೆಪಗಳು ಹಾಕಿ ಹಾಳು ಮಾಡ್ತಾ ಇದ್ದಾರೆ ವಿನ ಇಲ್ಲಿ ನೀರಿನ ಕೊರತೆ ಇಲ್ಲ, ಯೋಜನೆಯ ಕೊರತೆ ಇದೆ, ಮನಸ್ಸಿನ ಕೊರತೆ ಇದೆ.
ಹೌದು. ಹೌದು ಸರ್, ಇವಾಗ ಏನು 59.80 ಕೋಟಿಯಲ್ಲಿ 3 ಮಹಡಿಗಳನ್ನು ಒಳಗೊಂಡಿರುವ ಬೀದರ್ ಜಿಲ್ಲಾ ಸಂಕೀರ್ಣ ಕಟ್ಟಡ ನಿರ್ಮಾಣಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ ಸರ್ ಇವತ್ತಿನ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಸರ್.
ಹಾಂ, ಪ್ರತಿಯೊಂದು ತಾಲೂಕಾದಲ್ಲಿಯೂ ತಾಲೂಕಾ ಸಂಕೀರ್ಣ ಮಿನಿ ವಿಧಾನಸೌಧ ಅಂಥೇಳಿ ಆಗಿ ಎಷ್ಟೋ ಕಾಲ ಆಯಿತು.
ಹೌದು ಸರ್, ಇವಾಗ ಅದ್ರ ಹೆಸರು ಬದಲಾವಣೆ ಮಾಡಿದ್ದಾರೆ ಸರ್, ಪ್ರಜಾಸೌಧ ಅಂತ ಮಾಡ್ಬೇಕಂತ ನಿನ್ನೆ DK Shivakumar ಹೇಳಿದ್ದಾರೆ ಸರ್.
ಅದೇ ಮಾಡಿ ಎಷ್ಟೋ ದಿವಸ ಆಯಿತು. ಇವಾಗ ಅದು ಪ್ರಜಾಸೌಧ ಆಗ್ತಕ್ಕಂಥ ಒಂದು ಹಾದಿಗೆ ಬಂದಿದೆ. ನಮ್ಮದು ಉಸ್ತುವಾರಿ ಮಂತ್ರಿಯಾದಂಥ ಈಶ್ವರ್ ಖಂಡ್ರೆ ಅವರು ತಮ್ಮ ಭಾಲ್ಕಿಯಲ್ಲಿ ಬೆಂಗಳೂರಿನ ವಿಧಾನಸೌಧ ಮಾದರಿಯಲ್ಲಿ ತಾಲೂಕಾ ಕಚೇರಿಯನ್ನು ಅಲ್ಲಿ ಮಾಡಿದ್ದಾರೆ.
ಹೌದು. ಹೌದು ಸರ್, ಭಾಲ್ಕಿ.
ನಮಗೆ ಸಂತೋಷ ಅದ.
ಹೌದು.
ಆದರೆ ಅವರಿಗೆ ನಾನು ಭೇಟಿಯಾದಾಗ ಒಂದು ಸಲ ಹೇಳಿದ್ದೆ, ತಾವು ಭಾಲ್ಕಿ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಮಾಡಿದಿರಿ, ತುಂಬ ಸಂತೋಷ. ಆದರೆ ತಾವು ಈ ಉಸ್ತುವಾರಿ ಮಂತ್ರಿ ಇದ್ರಿ, ಜಿಲ್ಲೆಯ ಸಂಕೀರ್ಣ ಅನೇಕ ವರ್ಷಗಳಿಂದ ನೆನೆಗುದಿಯಲ್ಲಿ ಬಿದ್ದಿದೆ, ಕೇವಲ ರಾಜಕೀಯವಾಗಿ ಅದು ನೆನೆಗುದಿಯಲ್ಲಿ ಬಿದ್ದಿದೆ.
ಹಾಂ. ಹೌದು.
ಇದಕ್ಕೂ ಮೊದಲು 40 ಕೋಟಿ ರೂಪಾಯಿಯಲ್ಲಿ ಅದು ಮಾಡ್ತಕ್ಕಂಥ ಒಂದು ಯೋಜನೆಯಾಗಿ ಎಲ್ಲ ಮಂಜೂರಿ ಹಾಕೋತ ಬಂದಿತ್ತು. ಮತ್ತು ಯಾವುದೋ ಕಾಲಕ್ಕೆ ಯಾವುದೋ ಕಾರಣಕ್ಕೆ ಸರ್ಕಾರದ ನಿರ್ಲಕ್ಷ್ಯತನದಿಂದ ಅದು ಹಾಗೆ ಉಳೀತು. ಆದರೆ ತಡ ಆದರೂ ಅಡ್ಡಿ ಇಲ್ಲ. ಮತ್ತೆ ಪುನಃ ಈಶ್ವರ್ ಅವರು ತಮ್ಮ ನೇತೃತ್ವದಲ್ಲೇ ಆ ಕಾರ್ಯವನ್ನು ಮಾಡಲು ಮುಂದೆ ಬಂದಿದ್ದಾರೆ. ತುಂಬ ಸಂತೋಷ.
ಅವ್ರು ಮಾಡಿದ್ದು ಒಳ್ಳೆಯದಾಗ್ತದೆ. ಈ ಸಂಕೀರ್ಣ ಆದಷ್ಟು ಬೇಗನೆ ಆಗಬೇಕು, ಸುಸಜ್ಜಿತತ್ವ ಆಗಬೇಕು. ನೆಲಮಾಳಿಗೆಯಲ್ಲಿ ಸಂಪೂರ್ಣ ಪಾರ್ಕಿಂಗ್ ಇರಬೇಕು, ಪಾರ್ಕಿಂಗ್ ಹೊರಗೆ ಎಲ್ಲಿ ಕಾಣಿಸ್ಬಾರ್ದು, ಅದಕ್ಕೆ ಅಡಚಣೆ ಆಗಿರಬಾರ್ದು. ಅದಕ್ಕೆ ಎಲ್ಲ ರೀತಿಯಿಂದ ಸ್ವಚ್ಛತೆಯ ಬಗ್ಗೆ ಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು. ಬಂದ ಜನರಿಗೆ ಕೂಡಲಿಕ್ಕೆ ಮಾಡಲಿಕ್ಕೆ ವ್ಯವಸ್ಥೆ ಇರಬೇಕು. ಇದನ್ನು ಎಲ್ಲವನ್ನು ಕಾಳಜಿ ವಹಿಸಿ ಆದಷ್ಟು ಬೇಗನೆ, ಇದು ಬರೀ ಯೋಜನೆ ಮಾಡಿ ಈ ಸಲ ಯೋಜನೆ ಮಾಡಿ ಮುಂದಿನ ಎಲೆಕ್ಷನ್ ಟೈಮಿಗೆ ಮತ್ತೆ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಆಗಬಾರ್ದು. ಆದಷ್ಟು ಬೇಗನೆ ಈ ಕಾರ್ಯ ಮುಗಿಬೇಕು ಅಂತ ಕಾರ್ಯ ಮಾಡಿದ್ದಕ್ಕಾಗಿ ನಮಗೆ ಸಂತೋಷ ಇದೆ.
Yes sir. Sir, ಇನ್ನು ಮುಂದಿನ ಸುದ್ದಿ, ನಿಜಾಮನ ಆಳ್ವಿಕೆಗೆ ಒಳಪಟ್ಟಂತಹ ಅಂದಿನ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಒಂದು ವರ್ಷಕ್ಕೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಒಂದು ವರ್ಷಕ್ಕೆ ಈ ಭಾಗದ ಜನರಿಗೆ ಸ್ವಾತಂತ್ರ್ಯ ಸಿಗುತ್ತೆ. ಸೆಪ್ಟೆಂಬರ್ 17, 1948ರಂದು ಈ ಭಾಗ ಸ್ವಾತಂತ್ರ್ಯವಾಗುತ್ತೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಸಾಕಷ್ಟು ಹೋರಾಟ ಪ್ರತಿಫಲದ ಫಲವಾಗಿ ಈ ಭಾಗದವರಿಗೆ ಸ್ವಾತಂತ್ರ್ಯ ಸಿಗುತ್ತೆ. ಸ್ವಾತಂತ್ರ್ಯ ಸಿಕ್ಕ ಖುಷಿಯಲ್ಲಿ ಈ ಭಾಗದ ಜನರು ಏನು ಆಗಸ್ಟ್ 15ರಂದು ಆಚರಣೆ ಮಾಡುವಂತಹ ಸ್ವಾತಂತ್ರ್ಯ ದಿನಾಚರಣೆ ಮತ್ತು 26 ಜನವರಿ ಎಂದು ಗಣರಾಜ್ಯೋತ್ಸವವನ್ನು ಕೂಡ ಅದ್ದೂರಿಯಾಗಿ ಹಬ್ಬದ ರೀತಿಯಲ್ಲಿ ಈ ಭಾಗದ ಜನರು ಆಚರಣೆ ಮಾಡ್ತಾರೆ. ಆದರೆ ಸೆಪ್ಟೆಂಬರ್ 17ರಂದು ಏನು ಜರುಗುವಂತಹ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನ ನ್ಯಾಯಾಲಯಗಳಲ್ಲಿ ಇಂದಿಗೂ ಕೂಡ ಆಚರಿಸ್ತಾ ಇಲ್ಲ. ಹಾಗಾಗಿ ಈ ಭಾಗದ ಜನರು ಎಲ್ಲೋ ಒಂದು ಕಡೆ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಭಾರತಕ್ಕೆ ಸಿಕ್ಕ ಸ್ವಾತಂತ್ರ್ಯವನ್ನ ಹಬ್ಬದ ರೀತಿ ಆಚರಣೆ ಮಾಡ್ತೀವಿ, ನಮಗೆ ಸಿಕ್ಕ ಸ್ವಾತಂತ್ರ್ಯವನ್ನ ಎಲ್ಲಾ ಕಚೇರಿಗಳಲ್ಲಿ ಆಗ್ಬೇಕು ಅನ್ನೋದು ಈ ಭಾಗದ ಒಂದು ಜನರ ಬಯಕೆ ಆಗಿದೆ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್.
ನೋಡಿ, ಸ್ವಾತಂತ್ರ್ಯ ದಿನ ಆಚರಣೆ ಮಾಡೋದು ನಮ್ಮ ಬಯಕೆ ಅಲ್ಲ, ಪ್ರತಿಯೊಬ್ಬರ ಕರ್ತವ್ಯ, ಅವ್ರ ಧರ್ಮ, ಅವ್ರು ಮಾಡಲೇಬೇಕು.
ಹೌದು
ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರು.
ಹೌದು
ನಾವು 13 ತಿಂಗಳ 2 ದಿವಸದ ನಂತರ ನಾವು ಸ್ವಾತಂತ್ರ್ಯನ ಪಡೆದಿದ್ದೀವಿ.
ಹೌದು
1947ಕ್ಕೆ ನಾವು ಸ್ವಾತಂತ್ರ್ಯ ಪಡೆದಿಲ್ಲ.
ಹೌದು
ಆವಾಗ ನಾವು ಗುಲಾಮರಾಗಿದ್ದೀವಿ.
ಹೌದು ಸರ್.
ನಿಜಾಮರ ಆಡಳಿತದ ಅವರು ಒತ್ತಡದೊಳಗೆ ಮನೆ ಬಿಟ್ಟು ಓಡಿ ಹೋಗ್ತಾ ಇದ್ದೀವಿ. ಅಂಥ ಪರಿಸ್ಥಿತಿಯಲ್ಲಿ ನಾವು ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ.
ಹೌದು
ಅದಕ್ಕೆ ಎಲ್ಲರೂ ಧ್ವಜಾರೋಹಣ ಮಾಡೋದು ಉಪಕಾರ ಅಲ್ಲ, ಕರ್ತವ್ಯ. ಅದು ಮಾಡಿಲ್ಲ ಅಂದರೆ ಅವ್ರ ಕರ್ತವ್ಯ ಲೋಪ. ಆದರೆ ಇವತ್ತಿನವರೆಗೆ ನ್ಯಾಯಾಲಯಗಳಲ್ಲಿ ಅವರು ಮಾಡ್ತಾ ಇಲ್ಲ. ಜಿಲ್ಲಾ ಪಂಚಾಯತ್ನವರು ಪಂಚಾಯತ್ವರೆಗೆ, ಗ್ರಾಮ ಪಂಚಾಯತ್ವರೆಗೆ ಧ್ವಜಾರೋಹಣ ಮಾಡಿದ್ದಾರೆ, ಅವರಿಗೆ ನಾನು ಧನ್ಯವಾದ ಹೇಳಲೇಬೇಕು.
ಓಕೆ.
ಆದರೆ ಜಿಲ್ಲಾ ಪಂಚಾಯತು, ತಾಲೂಕಾ ಪಂಚಾಯತು, ಗ್ರಾಮ ಪಂಚಾಯತು, ಇವು ತಹಸೀಲ್ ಕಚೇರಿ ಇವೆಲ್ಲವೂ ಆಗಿವೆ. ಆದರೆ ಮುಖ್ಯವಾದಂಥ ನಮ್ಮ ಜೀವಾಳ ನ್ಯಾಯಾಲಯ, ಅದಕ್ಕೆ ನಾವು ನ್ಯಾಯ ಮಂದಿರ ಅಂತ ಕರಿತೀವಿ. ಎಲ್ಲಾದರೂ ಅನ್ಯಾಯ ಆದರೆ ನ್ಯಾಯಾಲಯಕ್ಕೆ ಹೋಗೋಣ್ರಿ, ಅಲ್ಲಿ ನ್ಯಾಯ ಸಿಗ್ತದ ಎಂಬ ಧೈರ್ಯ ಇದೆ. ಆದರೆ ನ್ಯಾಯಾಲಯದಲ್ಲೇ ಅನ್ಯಾಯವಾಗ್ತಾ ಇದ್ದಾಗ ಯಾರ ಕಡೆ ಹೋಗಬೇಕು? ಅಲ್ಲಿ ಧ್ವಜಾರೋಹಣ ಆಗಿಲ್ಲ. ಯಾಕಾಗಿಲ್ಲ ಅದರ ಬಗ್ಗೆ ಜನರಿಗೆ ಗೊತ್ತಾಗಿಲ್ಲ. ಬರೀ ಕೇವಲ ಸಂತಾಪ ಆಗ್ತಾ ಇದೆ ಅಂತ ಅಲ್ಲ, ಅದರ ಬಗ್ಗೆ ದ್ವೇಷವೂ ಆಗ್ತಾ ಇದೆ, ಸಿಟ್ಟು ಬರ್ತಾ ಇದೆ, ಕೆಚ್ಚು ಹೇಳ್ತಾ ಇದೆ, ಕಿಚ್ಚು ಹೇಳ್ತಾ ಇದೆ. ಅದಕ್ಕೆ ಅವರು ಯಾರಿಗೆ ಬರಿಬೇಕು, ಯಾಕೆ ಬರಿಬೇಕು, ಹ್ಯಾಂಗೆ ಬರಿಬೇಕು, ಅದು ಅವ್ರ ಕೆಲಸ.
ಹೌದು ಸರ್.
ಆದರೆ ಇವತ್ತಿನವರೆಗೆ ಅದು ಆಗ್ತಾ ಇಲ್ಲ. ಆದರೆ ಅದು ಬರೆಯುವ ಕೆಲಸನೂ ಆಗಿದೆ. ಇವತ್ತು ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಪತ್ರನೂ ಬರೀಲಾಗಿದೆ. ನನಗೆ ಆಶ್ಚರ್ಯ ಆಗ್ತದೆ, ಕೆಲವು ಸಲ ಸಣ್ಣ ಸಣ್ಣ ಮಾತಿಗೆ ರಾತ್ರಿ 12 ಗಂಟೆಗೆ ಕೋರ್ಟ್ ನ್ಯಾಯಾಲಯ ಬಾಗಿಲು ತೆರೆದು ನ್ಯಾಯವನ್ನು ಕೊಡುವ ಕಾರ್ಯ ನಮ್ಮ ದೇಶದ ಸರ್ಕಾರ ಮಾಡ್ತದೆ.
ಹೌದು.
ಸಂತೋಷ ಮಾಡಲಿ, ರಾತ್ರಿ ಹಗಲು ದುಡಿತಾರೆ ಅಂದಮೇಲೆ ನಾವು ಅವರಿಗೆ ಒಳ್ಳೆಯದೇ ಹೇಳಬೇಕು. ಆದರೆ ಈ ಭಾಗ ಸ್ವತಂತ್ರ ಆಗಿದ್ದನ್ನು ಅವರು ಧ್ವಜಾರೋಹಣ ಮಾಡಿಲ್ಲ. ಇದು ಒಂದು ಪ್ರಶ್ನೆ ಚಿಹ್ನೆ ಇದೆ. ಯಾಕೆ ಮಾತು ಹೇಳ್ತೀನಂದರೆ, ನ್ಯಾಯಾಲಯಗಳು ಸಹ 15 ಆಗಸ್ಟ್ ಸ್ವತಂತ್ರ ಆಗಿಲ್ಲ. ಈ ಭಾಗದ ನ್ಯಾಯಾಲಯಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಯಾಕೆ ಎಲ್ಲ ಕಡೆ ಆಗ್ತಾ ಇಲ್ಲ ಅಂದರೆ, ನಾವು ಸ್ವತಂತ್ರ ಆದಾಗ 1947ರಲ್ಲಿ ಹೈಕೋರ್ಟ್ ಬೆಂಗಳೂರಿನಲ್ಲಿತ್ತು. ಅವರು ಆವಾಗ ಸ್ವಾತಂತ್ರ್ಯ ಪಡೆದಿದ್ದರು.
ಓಕೆ.
ಅದಕ್ಕೆ ನಾವು ಗುಲಾಮರಿದ್ದೀವಿ, ಇವರು ಅವ್ರ ಲಕ್ಷ್ಯಕ್ಕೆ ಬಂದಿಲ್ಲ. ನಾವು 13 ತಿಂಗಳ 2 ದಿವಸ ಹೋರಾಡಿ ಮತ್ತೆ ಪುನಃ ಪಡೆಯಬೇಕಾಯಿತು. ನಾವು ಸ್ವಾತಂತ್ರ್ಯ ಪಡೆದ್ವಿ. ಆದರೆ ಬೆಂಗಳೂರಿನಲ್ಲಿ ಕೂತಂಥ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಿಗೆ ನಮಗೆ ಕಷ್ಟ ಗೊತ್ತಾಗಿಲ್ಲ, ಅಥವಾ ನಾವು ಗುಲಾಮರಾಗಿದ್ದೇವೆ ಇದು ಅರ್ಥ ಆಗಿಲ್ಲ. ಅವ್ರ ನ್ಯಾಯಾಲಯ ಕೂಡ ಗುಲಾಮವಾಗಿತ್ತು ಎಂಬುದು ಅವ್ರು ತಿಳ್ಕೊಂಡಿಲ್ಲ. ಈಗಲಾದರೂ ಎಚ್ಚರಗೊಂಡು ಮಾಡಬೇಕು ಪ್ರತಿಯೊಂದು ಕೆಲಸ ಹೋರಾಟ. ನಾವು ಈ ಭಾಗದ ಜನರದ್ದು ಒಂದು ಪರಿಸ್ಥಿತಿ ಆಗಿದೆ ಅಂದರೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ, ಕರ್ನಾಟಕಕ್ಕಾಗಿ ಹೋರಾಟ, ಕರ್ನಾಟಕದಿಂದ ಏಕೀಕರಣ ಕರ್ನಾಟಕಕ್ಕಾಗಿ ಹೋರಾಟ, ಕರ್ನಾಟಕದಲ್ಲಿ ನಮ್ಮಲ್ಲಿ ಸೇರಿಸ್ಕೊಡ್ರಿ ಅಂತ ಹೇಳಲಿಕ್ಕೆ ಹೋರಾಟ ಅಂದರೆ ಅರ್ಥ ಏನು? ನಾವು ಪ್ರಜಾಪ್ರಭುತ್ವದಲ್ಲಿ ಕೇವಲ ಹೋರಾಟದಲ್ಲೇ ದಿನ ಕಳೀಬೇಕಾ? ಆವತ್ತಿನ ದಿವಸ ಹೋರಾಟ ಮಾಡಲಿಕ್ಕೆ ಏನೂ ಅಡ್ಡಿ ಇದ್ದಿಲ್ಲ, ಕೋರ್ಟ್ ಮುಂದೆ ನಿಂತು ಘೋಷಣೆ ಹಾಕ್ಬೋದಾಗಿತ್ತು. ಆದರೆ ನಮ್ಮದೇ ಸರ್ಕಾರ, ನಮ್ಮದೇ ನ್ಯಾಯಾಲಯ ಆ ರೀತಿ ಘೋಷಣೆ ಹಾಕೋದು ಸರಿಯಲ್ಲ, ತಿಳಿ ಹೇಳಬೇಕು ಅಂತ ಹೇಳಿದ್ವಿ. ಈ ಮಾತು ನಮ್ಮದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಗೌರವ ನಮ್ಮದು ಮಾನ್ಯ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೇಜಿ ಅವರ ಗಮನಕ್ಕೆ ತರಲಾಗಿದೆ. ಅವರು ಮುಖ್ಯಮಂತ್ರಿಯವ್ರ ಜೊತೆಗೆ ಮಾತನಾಡಿ ನಮ್ಮ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಿಗೆ ವಿಚಾರ ಮಾಡಿ ಇದರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳುವ ಬಗ್ಗೆ ಹೇಳಿದ್ದಾರೆ. ನಿರ್ಣಯ ತೆಗೆದುಕೊಳ್ಳಲಿಕ್ಕೆ ಏನು ದೊಡ್ಡ ಪ್ರಶ್ನೆ ಅಲ್ಲ, ಇದಕ್ಕೆ ಕ್ಯಾಬಿನೆಟ್ನಲ್ಲಿ ಒಯ್ದು ಮಂಜೂರಿ ಪಡಿಬೇಕಾಗಿಲ್ಲ. ಧ್ವಜ ಹಾರಿಸಲಿಕ್ಕೆ ನಮ್ಮ ಸಂವಿಧಾನ ಪ್ರತಿಯೊಬ್ಬರಿಗೆ ಪ್ರತಿನಿತ್ಯ ಧ್ವಜ ಹಾರಿಸಲಿಕ್ಕೆ ಅಧಿಕಾರ ಕೊಟ್ಟಿದೆ. ನಾವು ವಿಮೋಚನಾ ದಿನದಿಂದ ನಾವು ಅವ್ರದ್ದು ಆರ್ಡರ್ ಬೇಕು ಇವ್ರದ್ದು ಆರ್ಡರ್ ಬೇಕು ಅಂತ ಹೇಳೋದು ಕೂಡ ಇದೊಂದು ಕುಂಟು ನೆಪ. ಯಾಕಂದರೆ ಸಂವಿಧಾನದಲ್ಲೇ ಕೊಟ್ಟು ಬಿಟ್ಟಿದ್ದಾರೆ, ಕೇಂದ್ರ ಸರ್ಕಾರ ಹೇಳಿಬಿಟ್ಟಿದೆ, ಧ್ವಜವನ್ನು ಮರ್ಯಾದೆಯಿಂದ ಹಚ್ಚೋರು ತನ್ನ ಮನೆ ಮೇಲೇನು ಹಚ್ಕೊಳ್ಬೋದು, ಯಾರು ಬೇಕಾದವ್ರು ಹಚ್ಬೋದು, ಕೋರ್ಟ್ಗೆ ಯಾವುದು ಅಡ್ಡಿ ಬಂತು ನನಗೆ ಅರ್ಥ ಆಗ್ತಾ ಇಲ್ಲ. ಅಥವಾ ನಾವು ಸ್ವತಂತ್ರ ಆಗಿದ್ದು ಅವ್ರಿಗೆ ಸರಿ ಅನ್ನಿಸ್ತಾ ಇಲ್ವಾ ಎಂಬ ಒಂದು ಪ್ರಶ್ನೆ ಎತ್ತಬೇಕಾಗ್ತದೆ. ದಯಮಾಡಿ ಗೌರವಾನ್ವಿತ ನ್ಯಾಯಮೂರ್ತಿಗಳು ಇದನ್ನು ವಿಚಾರ ಮಾಡಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವ ಎಲ್ಲ ನ್ಯಾಯಾಲಯಗಳಲ್ಲಿ, ವಿಶೇಷವಾಗಿ ನಮ್ಮ ಭಾಗಕ್ಕೆ ಆದಂಥ ಉಚ್ಚ ನ್ಯಾಯಾಲಯದಲ್ಲಿ 17ನೇ ಸೆಪ್ಟೆಂಬರ್ದಂದು ಮುಂದಿನ ವರ್ಷದಿಂದಾದರೂ ಪ್ರಾರಂಭ ಮಾಡಿ ಧ್ವಜ ಹಾರಿಸಬೇಕು. ಆ ಕಾರ್ಯ ಅವರು ಮಾಡ್ತಾರಂಥೇಳಿ ಹೇಳ್ತೀನಿ.
ಸರ್, ಇವಾಗ ಒಂದು ವೇಳೆ ಮುಂದಿನ ಈಗ ಏನು CM ಅವರ ಗಮನಕ್ಕೆ ಸಚಿವರು ತರ್ತೀನಿ ಅಂತ ಹೇಳಿದ್ದಾರೆ ಸರ್. ಒಂದು ವೇಳೆ ನಾವು ಕೂಡ ನಮ್ಮ ಸಂಸ್ಥೆ ಮತ್ತು ಬೀದರ್ ಜನರಲ್ಲಿ ಜಾಗೃತಿ ಮೂಡಿಸಿದ್ರ ಬಗ್ಗೆ ಏನೋ ಪತ್ರ ಚಳವಳಿ ನಡೆಸಿದ್ರೆ ಸೂಕ್ತನಾ ಸರ್ ಅಂತ ಈ ಒಂದು ವಿಷಯದ ಮೇಲೆ?
ಚಳುವಳಿ ನಡೆಸೋದು ಯಾವಾಗಲೂ ಸೂಕ್ತ, ಅದು ಜೀವಂತಿಕೆಯ ಲಕ್ಷಣ ಚಳುವಳಿ ನಡೆಸೋದು. ಆದರೆ ಚಳುವಳಿ ಹೆಸರ ಮೇಲೆ ಅನ್ಯಾಯವಾಗಬಾರ್ದು, ಜನರಿಗೆ ತೊಂದರೆ ಆಗಬಾರ್ದು. ಆದರೆ ಇದರ ಬಗ್ಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರತಿಷ್ಠಾನ ವತಿಯಿಂದ ಈಗ ಆಗಲೇ ಅವರಿಗೆ ಪತ್ರ ಬರೆಯಲಾಗಿದೆ, ಉಚ್ಚ ನ್ಯಾಯಾಲಯಕ್ಕೂ ಪತ್ರ ಬರೆಯಲಾಗಿದೆ. ಅದು ಆಗಿಲ್ಲ ಅಂತಂದರೆ ಕೇವಲ ಪತ್ರ ಅವರ ಚಳುವಳಿ ಅಲ್ಲ, ಸಮಾಜವನ್ನು ಜಾಗೃತಗೊಳಿಸಿ ಅದನ್ನು ಸರ್ಕಾರದ ಕಣ್ಣು ತೆರೆಯುವ ಹಾಗೆ ಹಾಗೂ ನ್ಯಾಯಾಲಯ ಕಣ್ಣು ತೆರೆದು ನೋಡುವ ಹಾಗೆ ಮಾಡಬೇಕಾಗ್ತದೆ.
Okay sir, okay. ಯಾಕಂದರೆ ನಾವು ಸ್ವಾತಂತ್ರ್ಯ ಬಂದಾಗ ನಾವು ಭಾರತದ ಪ್ರಜೆಯಾಗಿ ಸ್ವಾತಂತ್ರ್ಯ ದಿನಾಚರಣೆ ಹೆಂಗೆ ಆಚರಣೆ ಮಾಡ್ತೀವಿ, ಈ ನಮ್ಮ ಭಾಗಕ್ಕೆ ಸಿಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆ ಅದೇ ರೀತಿಯಲ್ಲಿ ಆಚರಣೆ ಆಗ್ಬೇಕನ್ನೋದೇ ನಮ್ಮ ಬಯಕೆ ಹೊರತು ಬೇರೆ ಏನೂ ಇದರಲ್ಲಿ ನಮಗೇನು ರಾಜ್ಯಕ್ಕೇನು ಇಲ್ಲ.
ಎಸ್, ಆಗಲೇಬೇಕು. ರಾಜಕೀಯನೂ ಇಲ್ಲ, ಯಾವ ಪಕ್ಷದನೂ ಇದು ಇಲ್ಲ. ಆದರೆ ಒಂದು ಮಾತ್ರ ಹೇಳಬೇಕಾಗ್ತದೆ, 15 ಆಗಸ್ಟ್ 26 ಮಾದರಿಯ ಅಲ್ಲಿ ಇಲ್ಲಿನ ಆಡಳಿತ ಧ್ವಜಾರೋಹಣ ಮಾಡ್ತಾ ಇಲ್ಲ.
ಹೌದು ಸರ್.
ಕಾಟಾಚಾರಕ್ಕೆ ಎಲ್ಲ ಪಂಚಾಯತ್ಗಳಲ್ಲಿ ಎಲ್ಲ ಕಚೇರಿಗಳಲ್ಲಿ ಧ್ವಜಾರೋಹಣ ಆಗಿದೆ. ಆದರೆ 15 ಆಗಸ್ಟ್ಗೆ ಯಾವ ರೀತಿ ಒಂದು ಸರ್ಕ್ಯುಲರ್ ತೆಗಿತಾರೆ, ಎಲ್ಲ ಅಂಗಡಿಗಳಲ್ಲಿ ಧ್ವಜವನ್ನು ಹಾಕ್ರಿ, ಎಲ್ಲ ಅಂಗಡಿಗಳನ್ನು ಶೃಂಗಾರ ಮಾಡಿ, ಎಲ್ಲ ಅಂಗಡಿಯವರು ಅದರಲ್ಲಿ ಪಾಲ್ಗೊಳ್ಳಿ, ಈ ರೀತಿಯಿಂದ ಏನು ಜಿಲ್ಲಾ ಆಡಳಿತದಿಂದ ಒಂದು ಸಂದೇಶ ಹೋಗ್ತಿತ್ತು, ಆ ಸಂದೇಶ ಈ ಸಲ ಹೋಗಿಲ್ಲ.
ಅದಕ್ಕಾಗಿ ಊರಲ್ಲಿ ಸ್ವಾತಂತ್ರ್ಯದ ವಾತಾವರಣ ಕಂಡು ಬಂದಿಲ್ಲ. ಅತಿ ದುಃಖದಿಂದ ಅದು ಹೇಳಬೇಕಾಗ್ತದೆ.
ಹೌದು ಸರ್. ಯಾಕಂದ್ರೆ ರಜಾಕಾರರ ವಿರುದ್ಧ ಈ ನೆಲದಲ್ಲಿ ನಮ್ಮೂರು ರಕ್ತ ಹರಿದಿದೆ ಸರ್.
ಅದನ್ನು
ಅಂಥವ್ರಿಗಾದ್ರೂ ಸ್ಮರಣೆಗಾದ್ರೂ ನಾವು ಮಾಡ್ಲೇಬೇಕು ಸರ್.
ಮಾಡಲೇಬೇಕು.
ಯಾಕಂದ್ರೆ ಎಂಥ ಪಾಪ ದೊಡ್ಡ ದೊಡ್ಡವರು ಅದಕ್ಕೆಲ್ಲ ಜೀವನ ಬಲಿ ಕೊಟ್ಟಿದ್ದಾರೆ ಸರ್.
ಬಲಿ ಕೊಟ್ಟು ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡೆದು 13 ತಿಂಗಳ ನಂತರ ನಾವು ಪಡೆದಿದ್ದೀವಿ.
ಹೌದು ಸರ್.
ಅದಕ್ಕೆ ನಾವು ಸುಮ್ಮನೆ ಭಿಕ್ಷೆಗಾಗಿ ನಾವು ಸ್ವಾತಂತ್ರ್ಯ ಪಡೆದವರು ಅಲ್ಲ.
ಹೌದು ಸರ್. ದೇಶವ್ಯಾಪ್ತಿ ನಿನ್ನೆ ಮತ್ತು ಇಂದಿಗೆ ಬಹುತೇಕವಾಗಿ ಎಲ್ಲ ಕಡೆಗಳಲ್ಲಿ ಗಣೇಶೋತ್ಸವ ಮುಕ್ತಾಯವಾಗಿದೆ. ಹಲವು ಕಡೆಗಳಲ್ಲಿ ಸಹೋದರತೆ ಭಾವನೆಯನ್ನ ಮೂಡಿದೆ. ಆದರೆ ಇನ್ನೂ ಕೆಲವೊಂದು ಕಡೆಗಳಲ್ಲಿ ಗಲಾಟೆಗಳಾದಂಥ ಪ್ರಸಂಗಗಳು ಕೂಡ ಎದ್ದು ಕಾಣಿಸಿದೆ. ಕರ್ನಾಟಕದಲ್ಲಿಯೂ ಮಾತನಾಡೋದಾದರೆ ಅನೇಕ ಕಡೆ ಸಹೋದರತೆ ಭಾವನೆಯಿಂದ ಕೆಲವೊಂದು ಮುಸ್ಲಿಂ ಕುಟುಂಬದವರು ಕೂಡ ಗಣೇಶೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಇನ್ನೂ ಕೆಲವೊಂದು ಕಡೆಗಳಲ್ಲಿ ಮುಸ್ಲಿಂ ಮತ್ತು ಹಿಂದೂಗಳ ನಡುವೆ ಗಲಾಟೆ ಆದಂಥ ಪ್ರಸಂಗಗಳು ಕೂಡ ನಡೆದಿದೆ. ಆದರೆ ವಿಶೇಷವಾಗಿ ಇವಾಗ ನಾವು ಮಾತನಾಡೋದಾದರೆ ಬೀದರ್ ಜಿಲ್ಲೆಯಲ್ಲಿಯೂ ಕೂಡ 5ನೇ ದಿನದ ಗಣೇಶ್ ವಿಸರ್ಜನೆ ಸಂದರ್ಭದಲ್ಲಿ ರಾತ್ರಿ ವೇಳೆ DJ sound system ಬಂದ್ ಮಾಡಿದ್ದಕ್ಕಾಗಿ ಗಣೇಶ್ ಮಂಡಳಿಯವರು ಮತ್ತು ಪೊಲೀಸರ ನಡುವೆ ಒಂದು ಸಣ್ಣ ಮಟ್ಟದ ವಾಗ್ವಾದ ಕೂಡ ಏರ್ಪಡುತ್ತೆ. ಮಾರನೇ ದಿನ ಏನು ಗಣೇಶ್ ಮಹಾಮಂಡಳದವರು ಪತ್ರಿಕಾಗೋಷ್ಠಿಯನ್ನು ಕೂಡ ನೀಡಿ ಒಂದು ರೀತಿಯಲ್ಲಿ ಸ್ಪಷ್ಟನೆ ನೀಡ್ತಾರೆ, ಸಡನ್ ಆಗಿ ಬಂದ್ ಮಾಡಿದ್ರು ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರಧಾನ ಸಂಪಾದಕರ ಜೊತೆ ಚರ್ಚೆ ಮಾಡೋಣ ಸರ್. ಒಂದ್ ವೇಳೆ ಅವರು ಸೌಂಡ್ ಸಿಸ್ಟಮ್ ಬಂದ್ ಮಾಡಿದ್ದು ತಪ್ಪ ಸರ್ ಪೊಲೀಸ್ ಇಲಾಖೆಯವರು?
ನೋಡಿ, ಅತಿ ವಿಷಾದದ ಸಂಗತಿ ಅಂದರೆ ಯಾವುದೇ ಧರ್ಮದ ಯಾವುದೇ ಜಾತಿಯ ಅವ್ರದ್ದೊಂದು ಕಾರ್ಯಕ್ರಮ ಇದ್ದಾಗ ಅದಕ್ಕೆ ಯಾರೂ ಅಡ್ಡಿ ಮಾಡಬಾರ್ದು, ಮೊದಲನೇದು.
ಹೌದು ಸರ್. ಹೌದು ಸರ್.
ಮತ್ತು ನಾವು ಸ್ವತಂತ್ರ ಆಗುವ ಪೂರ್ವದಲ್ಲಿ ಜಾತಿಯ ಬಗ್ಗೆ ಒಂದು ಒಬ್ರಿಗೊಬ್ರು ಕ್ಲೇಸ್ ಇರಬಹುದು, ಆದರೆ ಹಬ್ಬಗಳಲ್ಲಿ ಎಂದೂ ಕ್ಲೋಸ್ ಆಗಿಲ್ಲ.
ಹೌದು ಸರ್.
ಮೊಹರಂದಲ್ಲಿ ಹಿಂದೂಗಳು ಹೋಗಿ ಕುಣಿದಾರೆ.
ಹೌದು ಸರ್.
ಮೊಹರಂ ಹಬ್ಬ 90%, 90% ಹಿಂದೂಗಳೇ ಆಚರಣೆ ಮಾಡ್ತಿದ್ರು.
ಹೌದು ಸರ್. ಹೌದು
ಮುಸ್ಲಿಮರು ಬರೇ ಮಲಾರಿ ಊಟ ಮಾಡಿ ಕೂಡ್ತಿದ್ರು.
ಹೌದು ಸರ್.
ಆದರೆ ಇವತ್ತಿನ ದಿವಸ ಗಲಾಟೆಗಳಾಗುವ ಸುದ್ದಿಗಳು ಮೇಲೆ ಮೇಲೆ ಬರ್ತಾ ಇವೆ.
ಹೌದು.
ಬೀದರ್ನಲ್ಲಿ ಬರ್ತಾ ಇಲ್ಲ.
ಓಕೆ.
ಬೀದರ್ನಲ್ಲಿ ಇನ್ನೂ ಸೌಹಾರ್ದತೆಯಿಂದ ನಡೀತಾ ಇದೆ.
ಹೌದು ಸರ್.
ಕೆಲವು ಭಾಗಗಳಲ್ಲಿ ದಂಗೆಗಳಾಗಿ ಕಲ್ಲು ಎಸೆತ ಇದು ಆಗಿದೆ.
ಹೌದು.
ಅದು ಅಲ್ಲಿಯ ಕೆಲವು ಪುಂಡರ ನೀಚ ಜನರ ಕೆಲಸ. ಅದು ಯಾವುದೇ ಜಾತಿಯವರು ಯಾವುದೇ ಸಮಾಜದವರು.
ಹೌದು ಸರ್.
ಬೀದರ್ ಬಗ್ಗೆ ಮಾತಾಡಬೇಕಾದ್ರೆ ನಾನು ಒಂದು ಮಾತು ಸ್ಪಷ್ಟ ಹೇಳ ಬಯಸ್ತೀನಿ, ಇದರಲ್ಲಿ ರಾಜಕೀಯ ತರಬಾರ್ದು.
ಹಾಂ.
ಜನರು ಇದರಲ್ಲಿಯೂ ತಮ್ಮ ರಾಜಕೀಯವನ್ನು ಬೆಳೆಸಬೇಕು ಅಂತ ಪ್ರಯತ್ನ ಮಾಡ್ತಾರೆ.
ಹೌದು ಸರ್.
ಜಿಲ್ಲಾ ಆಡಳಿತ, ವಿಶೇಷವಾಗಿ ಪೊಲೀಸ್ ಅಧಿಕಾರಿ SP ಅವರು ಒಂದು ನಾಗರಿಕರ ಸಭೆ ಕರೆದು
ಹೌದು. ಹೌದು. ಹೌದು ಸರ್.
ಹೌದು
ಗಣೇಶೋತ್ಸವ ಮಹಾಮಂಡಳದ ಸಭೆ ಕರೆದು, ನಾಗರಿಕರ ಗಣ್ಯರ ಸಭೆ ಕರೆದು ಅವ್ರಿಗೆ ವೇದಿಕೆ ಹಂಚಿಕೊಟ್ಟು ಒಂದು ನಿರ್ಣಯವನ್ನು ತೆಗೆದುಕೊಂಡರು.
ಹೌದು ಹೌದು
ಅದರಲ್ಲೊಂದು ನಿರ್ಣಯ ಸ್ಪಷ್ಟವಾಗಿತ್ತು, 10:30 ನಂತರ DJ ಬಾರಿಸಬಾರ್ದು, ಅದರ ಧ್ವನಿ ಲಿಮಿಟದಲ್ಲಿ ಇರಬೇಕು.
ಹೌದು ಹೌದು
ಇದು ಎಲ್ಲ ಮಾಡಿದಾಗ ಅಲ್ಲಿ ನಾಗರಿಕರು ಮಾತಾಡಿದ್ರು, ನಾನು ಸಹ ಅಲ್ಲೇ ಮಾತಾಡಿದ್ದೆ.
ಹಾಂ
ಆದರೆ ಮುಂದೆ ಅದನ್ನು ಕಾಪಾಡಿಕೊಂಡು ಹೋಗೋ ಜವಾಬ್ದಾರಿ ನಾಗರಿಕರದಾಗಿರುತ್ತದೆ, ಗಣೇಶ ಮಂಡಳದಾಗಿರುತ್ತದೆ.
ಹೌದು ಹೌದು ಸರ್.
ಕೇವಲ ಆಡಳಿತ ಅದನ್ನು ವ್ಯವಸ್ಥಿತವಾಗಿ ನೋಡಿಕೊಂಡು ಹೋಗಬೇಕಷ್ಟೇ.
ಹೌದು
ಆದರೆ ಆಗಿದ್ದೇನು, ನಾವು ಗಣೇಶ ಮಹಾಮಂಡಳದವರು ಗಣೇಶನ ಬೇಗನೆ ಬರುವಂತೆ ಮಾಡಿಲ್ಲ.
ಹೌದು
10:30 12 ಆದರೂ ಸಹಿತ ಇನ್ನೂ ಎಲ್ಲಿ ಬರಬೇಕು, ಪೂಜೆ ಆಗಬೇಕು, ಚೌಬರ ಹತ್ತಿರ ಬಂದಿಲ್ಲ.
ಹೌದು
ಆದರೆ 10:30ವರೆಗೆ ಸಭೆ ಕೊಟ್ಟಿದ್ದನ್ನು 12 ಗಂಟೆವರೆಗೆ ಪೊಲೀಸರು ಸುಮ್ಮನೆ ಕೂತು 1.5 ತಾಸು ಹೆಚ್ಚಿನ ಸಮಯ ಕೊಟ್ಟರು. ಇವರು DJ ಬಂದ್ ಮಾಡಿಲ್ಲ ಅಥವಾ ಮೆರವಣಿಗೆಯನ್ನು ಮುಂದೆ ಸಾಗಿಸ್ಕೊಂಡು ಹೋಗಿಲ್ಲ.
ಹೌದು
ಆವಾಗ ಅವರು ಅದನ್ನು ಬಂದ್ ಮಾಡಿದ್ದಾರೆ.
ಹೌದು
ಅವರು ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಕಾನೂನಿನ ಪ್ರಕಾರ ಮಾಡಲೇಬೇಕು.
ಹೌದು ಸರ್.
ಆದರೆ ಒಂದು ತಪ್ಪು ಅಲ್ಲಿ ಆಗಿದ್ದು ಏನಂದರೆ, ಒಂದು 4 DJಗಳು ತಮ್ಮ ಬ್ಯಾಂಡನ್ನು ಬಾರಿಸ್ತಾ ಇದ್ದರು, ಕೆಲವನ್ನ ಬಂದ್ ಮಾಡಿದ್ರು.
ಓಕೆ.
ಇದು ಪೊಲೀಸ್ ಕಡೆಯಿಂದ ಆಗಿದ್ದಂಥ ಲೋಪ.
ಲೋಪ.
ಅದು ಆಗಬಾರ್ದು, ಎಲ್ಲರಿಗೆ ಒಂದೇ ಸಲ ಆಗಬೇಕು.
ಹೌದು, ಎಲ್ಲ ಗಣೇಶ ಮಂಡಳಿಗಳು ಒಂದೇ ಸಲ ಬಂದ್ ಮಾಡಿ.
ಎಲ್ಲ ಗಣೇಶ ಮಂಡಳದ್ದು ಎಲ್ಲನೇ ಬಂದಾಗಬೇಕು.
ಹೌದು ಸರ್.
ಆಮೇಲೆ ಅವತ್ತು ಮೀಟಿಂಗ್ ದಿವಸ ಸನ್ಮಾನ್ಯ SP ಅವರು ಹೇಳಿದರು ಏನಂತಂದ್ರೆ, ನೀವು ರಾತ್ರಿ ಬೆಳಗನವರೆಗೆ ಮಾಡಿದ್ರು ನಮ್ಮದೇನು ಅಭ್ಯಂತರ ಇಲ್ಲ, ಆದರೆ DJ ಮಾತ್ರ ಚಾಲು ಇರಬಾರ್ದು ಅಂತ.
ಓಕೆ.
ಅದರಂತೆ ಅವರು ನಡೆದುಕೊಂಡಿದ್ದಾರೆ. ಇವತ್ತು ಪೊಲೀಸರು ಒಮ್ಮೆಲೆ ಇದು ಮಾಡಿದ್ದಾರೆ. ಇದರಲ್ಲಿ ಯಾರ್ದೋ ಕುತಂತ್ರ ಇದೆ, ಇದರಲ್ಲಿ ರಾಜಕೀಯ ಇದೆ, ರಾಜಕಾರಣ ಇದೆ.
ಹೌದು ಸರ್. ರಾಜಕಾರಣ
ತಪ್ಪು. ರಾಜಕಾರಣ ಎಲ್ಲಿಂದ ಬಂತು? ಈ ಮಹಾಮಂಡಳದಲ್ಲಿ ಎಲ್ಲ ಮುಖ್ಯ ಇದ್ದವರೆಲ್ಲ BJP.
ಹಾಂ
ಅದರಲ್ಲಿ ಉದ್ಘಾಟನೆ ಮಾಡಿ ಬಂದು ಮಾಡಿದವರು ಈಶ್ವರ್ ಖಂಡ್ರೆ, ಆಮೇಲೆ ಮತ್ತು ಸಂಸದ ಸಾಗರ, ಆಮೇಲೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರು,
ಸಾಗರ್. ಹಾಂ ಹಾಂ ಮತ್ತೆ ನಗರಸಭೆ ಅಧ್ಯಕ್ಷರು.
ನಗರಸಭೆ ಅಧ್ಯಕ್ಷರು, ಇವರೆಲ್ಲರೂ ಸೇರಿಕೊಂಡ್ರು.
ಹಾಂ
ಇವ್ರು ಯಾರು BJP ಅಲ್ಲ.
ಹಾಂ
ಆದರೆ BJP Congress ಇದರಲ್ಲಿ ಪ್ರಶ್ನೆನೇ ಬರೋದಿಲ್ಲ. ಯಾರಾದರೂ ಇದನ್ನು ರಾಜಕೀಯ ಮಾಡಿದ್ರೆ ಅವ್ರದ್ದು ರಾಜಕೀಯ ದುರುದ್ದೇಶ, ಉದ್ದೇಶನೂ ಅಲ್ಲ.
ಹೌದು ಸರ್.
ಅದಕ್ಕಾಗಿ ಇದರಲ್ಲಿ ರಾಜಕೀಯ ತರಬಾರ್ದು. ನಾವು ನಿಜವಾಗಿ ನೋಡಿದ್ರೆ ಜಿಲ್ಲಾ ಆಡಳಿತಕ್ಕೆ ಒಳ್ಳೆ ರೀತಿ ಶಾಬಾಸ್ ಅಂತ ಹೇಳಬೇಕು. ಅವ್ರು ಯಾವುದೇ ರೀತಿ ಅನಾಹುತ ಆಗಲಾರ್ದಂತೆ ಅಷ್ಟು ತಾಳ್ಮೆಯಿಂದ ಸಹನೆಯಿಂದ ನಡ್ಸ್ಕೊಂಡು ಹೋಗಿದ್ದಾರೆ. ನಾನು ಇದರ ಅರ್ಥ ಜಿಲ್ಲಾ ಆಡಳಿತಕ್ಕೆ ಹೊಗಳ್ತೇನೆ ಅಂತಲ್ಲ.
ಪೊಲೀಸ್ ಇಲಾಖೆನೂ ಸರ್ ತುಂಬಾ ಏನು ಪ್ರದೀಪ್ ಗುಂಟಿ ಅವರ ನೇತೃತ್ವದಲ್ಲಿ ಏನು ತಂಡ ಏನು ರಚನೆ ಮಾಡ್ಕೊಂಡಿದ್ರು ಈ ವಿಸರ್ಜನೆ ಸಂದರ್ಭ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೆ ಅಂತ ಹೇಳ್ಬೋದು ಸರ್.
ಹೌದು, ಅವರು SP ಅವರು ಎಷ್ಟು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರಂದರೆ ಅದಕ್ಕೆ ಎಷ್ಟು ಹೊಗಳಿದ್ರು ಕಡಿಮೆ ಇದೆ. ಆದರೆ ನಾನು ಒಂದು ಮಾತು ಹೇಳ್ತೀನಿ ಜನರಿಗೆ, ಯಾಕೋ ವಾಲಿಯವರು ಹೆಚ್ಚಾಗಿ ಇವತ್ತಿನ ಅಧಿಕಾರಿಗಳಿಗೆ ಹೊಗಳ್ತಾ ಇದ್ದಾರೆ. ನಾನು ಎಂದೂ ಯಾರಿಗೂ ಹೊಗಳೋದಿಲ್ಲ, ಮತ್ತು ಯಾರಿಗೆ ತೆಗಳೋದಿಲ್ಲ, ತಪ್ಪು ಮಾಡಿದವ್ರಿಗೆ ಬಿಡೋದಿಲ್ಲ. ಮೊದಲಿನ ಜಿಲ್ಲಾಧಿಕಾರಿಗೆ ಇವನಂಥ ಭ್ರಷ್ಟ ಅಧಿಕಾರಿ ಯಾರೂ ಇಲ್ಲ ಅಂಬುದು ನಾನು ಸ್ಪಷ್ಟವಾಗಿ ಹೇಳಿದ್ದೆ, ಇತ್ತು ಹೇಳಿದೆ. ಈಗಿನವ್ರು ಒಳ್ಳೆಯವರು ಇದ್ದಾರೆ, ಇನ್ನು ಅವರು ತಪ್ಪು ಮಾಡಿದ್ದು ಕಂಡು ಬಂದಿಲ್ಲ, ತಪ್ಪು ಮಾಡಿದವ್ರನ್ನ ಕಂಡು ಹಿಡಿತಾ ಇದ್ದಾರೆ. ಕಚೇರಿಗಳಲ್ಲಿ ನಾನು ಲಕ್ಷ್ಯ ಕೊಡ್ತಾ ಇದ್ದೀನಿ, ಅವರು ಕೆಲವು ಫೈಲ್ಗಳನ್ನು ನೋಡಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಎಂಬುದು ಬೈಲಿಗೆ ತರ್ತಾ ಇದ್ದಾರೆ. ಅದಕ್ಕಾಗಿ ಒಳ್ಳೇದು ಮಾಡಿದವ್ರಿಗೆ ಶಾಬಾಸ್ ಅನ್ನಲೇಬೇಕು, ತಪ್ಪು ಮಾಡಿದವರಿಗೆ ಖಂಡಿಸಲೇಬೇಕು. ಅದಕ್ಕೆ ಇವರು ನಾನು ಹೊಗಳ್ತೀನಿ ಅಂತಲ್ಲ, ಮತ್ತು ಹೊಗಳೋದು ನನ್ನ ಲೈಫ್ನಲ್ಲೇ ಎಂದೂ ಬಂದಿಲ್ಲ, ಇದ್ದಿದ್ದಂಗೆ ಹೇಳ್ತೀನಿ. ಅದಕ್ಕೆ ಯಾರು ಹೊಗಳೋದು ಅಂತ ತಿಳಿತಾರೆ, ಕೆಲವರು ತೆಗಳೋದು ಅಂತ ತಿಳಿತಾರೆ. ನಾನು ಹೊಗಳೋದು ಇಲ್ಲ, ತೆಗಳೋದು ಇಲ್ಲ, ಸತ್ಯಾಂಶವನ್ನು ನನ್ನ ಸಮಾಜದ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ಒಂದು ಮಾತು ನಮ್ಮ ಗಣೇಶ ಮಹಾಮಂಡಲದವರು ದಯಮಾಡಿ ನೆನ್ಪಿಟ್ಕೊಳ್ಬೇಕು. ಅನೇಕ ಜನರು ಸಿಟ್ಟಾಗ್ತಾರೆ ಅಂತ ಹೇಳಿ ಹೇಳಲಿಕ್ಕೆ ಬಯಸೋದಿಲ್ಲ. ಗಣೇಶ ಉತ್ಸವ ಕುಡಿದು ಕುಪ್ಪಳಿಸೋ ಸಲುವಾಗಿ ಮಾಡಿದಂಥ ಉತ್ಸವ ಅಲ್ಲ. ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಹುಟ್ಟು ಹಾಕಿದಂಥ ಗಣೇಶೋತ್ಸವ, ಪೂಜ್ಯ ಭಾವನೆಯಿಂದ ಪೂಜಿಸ್ತಕ್ಕಂಥ ಭಾವನೆಯಿಂದ ಮಾಡಿರ್ತಕ್ಕಂಥದ್ದು. ಆದರೆ ಅನೇಕ ಜಿಲ್ಲೆಗಳ ನಾನು ಚಿತ್ರಗಳನ್ನು ನೋಡಿದೆ, ಗಣೇಶನ ಭೀಟಿದ ಪರಿಸ್ಥಿತಿ ನೋಡಿದ್ರೆ ರಜಾಕಾರ ಹಾವಳಿಯಲ್ಲಿ ಹೆಣಗಳು ಬಿದ್ದಂಗಾಗಿತ್ತು.
ಓಕೆ,
ಅತಿ ದುಃಖದಿಂದ ಈ ಮಾತು ಹೇಳಬೇಕಾಗ್ತದೆ.
ಹೌದು.
ಯಾಕಂದರೆ ಒಯ್ದು ಎಸೆದು ಬಿಟ್ಟಿದ್ದಾರೆ. ಇಲ್ಲಿ ಎಷ್ಟು ಮರ್ಯಾದೆಯಿಂದ ಪೂಜೆ ಮಾಡ್ತಾರೋ, ಎಷ್ಟು ಮರ್ಯಾದೆಯಿಂದ ಕುಣಿತಾರೋ, ಆದರೆ ಕೊನೆಗೆ ಒಯ್ದು ವಿಸರ್ಜನೆ ಮಾಡೋ ಹೊತ್ತಿಗೆ ಮನಸ್ಸಿಗೆ ಬಂದಂಗೆ ಬೀಸಾಡಿದ್ದು ಫೋಟೋಗಳು ಇವತ್ತಿಗೆ ಇವೆ. ಅನೇಕ ತಾಲೂಕುಗಳಲ್ಲಿ, ಅನೇಕ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಅಲ್ಲೆಲ್ಲ ಬಾವಿಯಲ್ಲಿ ಬೀಟಿದ್ದು ನೋಡಿದ್ರೆ ಯಾವ ಕಡೆಯಿಂದ ಆ ಕಡೆ ಬಿದ್ದು ಬಿಟ್ಟವೆ. ಮತ್ತು ಎರಡನೇದು, ನಮ್ಮ ಸರ್ಕಾರ ಯಾಕೆ ಸುಮ್ಮನೆ ಕೂಡ್ತಾ ಇದೆ ನನಗೇನು ಅರ್ಥ ಆಗ್ತಾ ಇಲ್ಲ. ಮಣ್ಣಿನ ಗಣೇಶ ಮಾಡಬೇಕು ಅಂಥೇಳಿ ಆದೇಶ ಹೊರಡಿದ್ರು. ಆದರೆ ಇಂದು ಲಕ್ಷಾವಧಿ ಗಣೇಶಗಳು ಪ್ಲಾಸ್ಟರ್ದಿಂದ ಮಾಡಿದ್ದೆ ತಯಾರಾಗಿದ್ದು ಇನ್ನೂ ಅವೆ. ಅವುಗಳನ್ನು ಯಾಕೆ ಮುಟ್ಟುಗೋಲು ಹಾಕ್ತಾ ಇಲ್ಲ? ಅವು ಆಮೇಲೆ ಬಂದು ಮಾಡಿ ಮುಂದೆ ಒಂದೇ ಗಣೇಶ ಅಂತ ರೀತಿ ತಯಾರು ಮಾಡಿದ್ರೆ ನಿಮ್ಮ ಮೇಲೆ ಕಠೋರ ಕ್ರಮ ಜರುಗಿಸಲಾಗುತ್ತದೆ ಎಂಬ ಆದೇಶ ಯಾಕೆ ಬರ್ತಾ ಇಲ್ಲ? ಸುಮ್ಮನೆ ಸೌಂಡ್ ಹೆಚ್ಚಿಗೆ ಮಾಡಬೇಡ್ರಿ ಅಂತ ಸರ್ಕಾರಕ್ಕೊಂದು ಸರ್ಕ್ಯುಲರ್ ಕೊಡೋದು, ಇಲ್ಲಿಂದ ಅಧಿಕಾರಿಗಳಿಗೆ ತೊಂದರೆ ಕೊಡೋದು. ಮತ್ತು ಅವರೇ ಹಿಂದಿನ ಬಂದು ನಡೀಲ್ರಿ, ಮಸೀದಿ ಮೇಲದ ಇರಲಿ, ಇದು ಗುಡಿ ಮೇಲೆದ ಇರಲಿ, ಮಂದಿರ ಮಸ್ಜಿದ್ ಮೇಲೆ ಇದ್ದಿದ್ದಕ್ಕೇನು ಮಾಡಬೇಡ್ರಿ ಅಂತ ಹೇಳೋರು ಅವರೇ. ಮಂದಿರ ಮಸ್ಜಿದ್ ಮೇಲೆ ಹಚ್ಚಿದಂಥ ಸೌಂಡ್ ಪೊಲ್ಯೂಷನ್ ಆಗೋದಿಲ್ವಾ?
ಜನರ ಮದ್ಯಾಗ ಹಚ್ಚಿದ್ರೆ ಸೌಂಡ್ ಪೊಲ್ಯೂಷನ್ ಆಗ್ತದೆ. ಸೌಂಡ್ ಪೊಲ್ಯೂಷನ್ ಎಲ್ಲ ಕಡೆ ಆಗ್ತದೆ. ಅದು ಮಂದಿರ ಇರಲಿ, ಮಸ್ಜಿದ್ ಇರಲಿ, ಮದುವೆ ಇರಲಿ, ಸಾರ್ವಜನಿಕ ಕಾರ್ಯಕ್ರಮ ಇರಲಿ. ಅದನ್ನು ನಮ್ಮ ಸರ್ಕಾರ ಕಠೋರವಾಗಿ ಮಾಡಬೇಕು. ಮುಂದೆ ಗಣೇಶ ಚತುರ್ಥಿ ಬರೋದ್ರೊಳಗಾಗಿ ಯಾವುದೇ ಗಣೇಶ ಮಣ್ಣಿಂದ ಬಿಟ್ಟು ಬೇರೆ ತಯಾರಾಗಬಾರ್ದು ಎಂಬ ಕಠೋರ ನಿರ್ಣಯ ತಗೊಂಡ್ರೆ ಸರ್ಕಾರಕ್ಕೂ ಒಳ್ಳೇದಾಗ್ತದೆ. ಅವ್ರು ಕೇವಲ ತನ್ನ ಎಲೆಕ್ಷನ್ ಲೆಕ್ಕಕ್ಕಾಗಿ ಏನಾದರೂ ಮಾಡ್ಕೊಂಡು ಹೋಗಬಾರ್ದು. ಮತ್ತು ಒಂದಾಗಿ ಸರ್ಕಾರ ಆದೇಶ ಇತ್ತಂದರೆ ಅಧಿಕಾರಿಗಳು ಯಾಕೆ ಸುಮ್ಮನೆ ಇರ್ತಾರೆ ಅನ್ನಂಗೆ ಅರ್ಥ ಆಗಲ್ದು. ಕಾನೂನು ಅವ್ರಿಗೆ ಎಲ್ಲರಿಗೂ ಉಪಯೋಗ ಮಾಡ್ಲಿಕ್ಕೆ ಬರ್ತದೆ. ಯಾವುದಾದ್ರೂ ಒಂದು ಹೇಳಿದ್ರು ಕಾನೂನು ಈ ರೀತಿ ಅದಾರಿ ಅಂತ ಹೇಳ್ತಾರೆ. ಆದರೆ ಇದು ಕಾನೂನು ಸರ್ಕ್ಯುಲರ್ ಆರ್ಡರ್ ಇದ್ದರೂ ಸಹಿತ ಇಲ್ಲಿನ ಅಧಿಕಾರಿಗಳು ಯಾಕೆ ಅವ್ರು ಕೇಳಲಿಕ್ಕೆ ಹೋದ್ರು ಒಂದೇ ಮಾತು ಹೇಳ್ತಾರೆ, ಬೆಂಗಳೂರಿನಲ್ಲಿ ಇನ್ನೂ ಬಂದಾಗಿಲ್ರಿ, ಮುಂಬೈದಲ್ಲಿ ಬಂದಾಗಿಲ್ರಿ, ಪೂನಾದಲ್ಲಿ ಬಂದಾಗಿಲ್ರಿ. ಅಂದರೆ ಆ ಊರಾಗ ಕಳುವು ಮಾಡ್ತಾ ಇದ್ದಾರೆ, ಅದಕ್ಕೆ ಅದುವರೆಗೆ ಅಲ್ಲಿ ನಿಲ್ಲುವರೆಗೆ ನಮ್ಮ ಊರಲ್ಲಿ ಕಳುವು ಮಾಡ್ಲಿಕ್ಕೆ ಆಸ್ಪತ್ರೆ ಕೊಡ್ತೀವ್ರಿ ಅಂತ ಹೇಳಿದಂಗೆ ಆಗ್ತದೆ. ಮಹಾಶಯರೇ, ಕಾನೂನು ಯಾರು ಮಾಡ್ತಾರೋ ಬಿಡ್ತಾರೋ ನಿಮ್ಮ ಆಡಳಿತದಲ್ಲಿ ನೀವು ಜಾಗರೂಕತೆಯಿಂದ ಮಾಡಬೇಕು. ಆವಾಗ ನಿಮ್ಮ ಅಧಿಕಾರಿಯ ಜಾಗ ನೀವು ನಡ್ಸ್ಕೊಂಡು ಹೋದಂಗೆ ಆಗ್ತದೆ. ಇಲ್ಲದ ನೆಪ ಮಾತ್ರಕ್ಕೆ ಕಾನೂನನ್ನು ತಮ್ಮ ಇಚ್ಛೆಯಂತೆ ಬಳಸಿದಂತಾಗ್ತದೆ. ಈ ರೀತಿ ಆಗಬಾರ್ದು. ಧನ್ಯವಾದ.
ಎಸ್, ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್. ಪ್ರಧಾನ ಸಂಪಾದಕರ ಆಶಯದೊಂದಿಗೆ ನಿಮ್ಮ Uttar Karnataka News ಜನರ ಸಮಸ್ಯೆಗಳನ್ನು ಸರ್ಕಾರದ ಮುಂದಿಡುವಂತಹ ಪ್ರಯತ್ನ ಮಾಡ್ತಾ ಇದೆ. ಯಾವ ಅಧಿಕಾರಿ ಮತ್ತು ಯಾವ ರಾಜಕಾರಣಿಯ ಗುಲಾಮರು ನಾವಲ್ಲ, ಯಾರ ಪರವಾಗಿ ಮಾತನಾಡಿ ಅವರ ಪಕ್ಷದ ಕಾರ್ಯಕರ್ತರು ನಾವಲ್ಲ. ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ಬಿತ್ತರಿಸಿ ನಿಮಗೆ ಸರಿಯಾದ ಸುದ್ದಿಯನ್ನು ತಲುಪಿಸುವುದೇ ನಮ್ಮ ಕಾಯಕ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Uttar Karnataka News.